ನಾನು ಯಾರು ಗೊತ್ತು ತಾನೆ? ಡಿ ವಿ ಅಂತ. ಸ್ವಂತ ಬೆಳೆದಿರೋ ಬ್ರ್ಯಾಂಡ್, ಒರಿಜಿನಲ್ ಬ್ರ್ಯಾಂಡ್. ಇಲ್ಲಿ ಪಾಪ ಬೆಳ್ಸಿರೋ ಅಪ್ಪನ ಕೈಲೇ ಏನೋ ಮಾಡೋಕ್ಕಾಯ್ತಾ ಇಲ್ಲ. ನೀವೇನ್ ಬಂದ್ ಮಾಡ್ತೀರಾ ಸರ್? ಲೀಗಲ್ ಆಗಿ ಹೋಗ್ತೀರಾ? ನನ್ನನ್ನು ಜೈಲ್ವರೆಗೂ ಕಳ್ಸೋ ಸ್ಕೀಮ್ ಹಾಕೊಂಡಿದ್ದೀರಾ? ಅದಕ್ಕೂ ರೆಡಿ, ಹಾಗೆ ಬಿಡ್ಲಿ ಅದನ್ನು. ಆಮೇಲೆ ಡಾರ್ಲಿಂಗ್, ರೌಡಿಗಳು ಕಾಂಟ್ಯಾಕ್ಟ್ಸ್ ಬೇಕಂದ್ರೆ ಹೇಳು, ನಾನೇ ಕಳಿಸ್ತೀನಿ. ನೀನು ಬರೀ ಬೆಂಗಳೂರು ಮ್ಯಾಪ್ ನೋಡ್ಬಿಟ್ಟು ಹೊಸಕೋಟೆಗೆ ಫೋನ್ ಹಾಕಿದ್ಯಾ ಅನ್ಸುತ್ತೆ. ಹೊಸಕೋಟೆಯಲ್ಲ ಕಣ ರೌಡಿಗಳಿರೋದು, ವೈಟ್ ಫೀಲ್ಡಿಗೆ ಫೋನ್ ಹೊಡಿ. ಮೇಷ್ಟ್ರು ನಮ್ಮಪ್ಪ, ನಾನಲ್ಲ. ಎರಡು ನಿಮಿಷ ಎಂಟಿ ಮಗನ ಸೈಡ್ಗಿಟ್ಟೆ ಅನ್ಕೋ, ನನಗಿಂತ ದೊಡ್ಡ ರೌಡಿನೇ ಇಲ್ಲ ಕಣ ಬೆಂಗಳೂರಲ್ಲಿ. ಕಳ್ಸೋ, ಅದು ಯಾರನ್ನ ಕಳಿಸ್ತೀಯಾ ಕಳ್ಸೋ.
A few moments later.